ಸೊ ಇವತ್ತು ಕಾರ್ ಪರ್ಚೇಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಕೊಂಡು ಮನೆ ಬಿಡ್ತಾ ಇದ್ದೀವಿ. ಸೊ ದೇವ್ರ ದಯೆಯಿಂದ ಹೆಂಗೋ ಒಂದು ಸ್ವಂತ ಕಾರ್ ಅಂತ ತಗೊಳ್ತಾ ಇದ್ದೀವಿ. ಫಸ್ಟು ಸ್ವಂತ ಮನೆ ಮಾಡ್ಕೊಳ್ಬೇಕು, ಆಮೇಲೇ ಸ್ವಂತ ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ. ಅದೇ ಥರನೇ ನಮ್ಮದು ಮನೆ ಎಲ್ಲ ಆದಮೇಲೆ ಸೊ ಒಂದು ಕಾರ್ ತೊಗೊಳ್ಬೇಕಾಯ್ತು. ಅವಶ್ಯಕತೆಯೂ ಇದೆ, ಯಾಕೆಂದರೆ ಮಕ್ಕಳೆಲ್ಲ ದೊಡ್ಡೋರಾಗ್ತಾ ಇದ್ದಾರೆ. ಸೊ ಈಗ ನಾವು ವೆಹಿಕಲ್ ಟೂ ವೀಲರಲ್ಲೂ ಆಗೋದಿಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗೋದಕ್ಕೆ. ಸೊ ನೋಡಿ, ವೇದಿತಾ ನಿಂತಿದ್ದಾಳೆ ಕಾರ್ ತೊಗೊಂಬರ್ಲಿಕ್ಕೆ ಹೋಗಲಿಕ್ಕೆ. ಸೊ ನಾವು ಕಾರ್ ಬುಕ್ ಮಾಡಿದ್ದಿದ್ದು ನಾಯನಹಳ್ಳಿ ಕಲ್ಯಾಣಿ ಮೋಟರ್ಸಲ್ಲಿ. ಸೊ ಒನ್ ಮಂತ್ ತೊಗೊಳ್ತು ಸೊ ಪ್ರೋಸೆಸ್ ಎಲ್ಲ ಆಗಲಿಕ್ಕೆ. ಸೊ ಇವಳಂತೂ ತುಂಬ ಎಕ್ಸೈಟ್ ಆಗಿದ್ದಾಳೆ, ಅಕ್ಕ ತಂಗಿ ಇಬ್ಬರೂ, ನಿಧಿ ಮತ್ತು ವೇದಿತಾ. ಎಷ್ಟೊತ್ತಿಗೆ ನಮ್ಮ ಕಾರ್ ಬರುತ್ತೆ ಕಾರ್ ಬರುತ್ತೆ ಅಂತ ನೋಡ್ತಾ ಇದ್ದಾರೆ. ಸೊ ನೋಡಿ, ಇದು ವೇದಿತಾ ಅಲ್ಲಿ ಕಲ್ಯಾಣಿ ಮೋಟರ್ಸಲ್ಲಿ ಹೋಗಿದ್ವಿ ನಾಯನಹಳ್ಳಿಲಿ. ಸೊ ಇಬ್ರಿಗೂ ಖುಷಿ ಖುಷಿ ಅಂತಂದರೆ, ಯಾಕೆಂದರೆ ಎಲ್ಲರದ್ದು ಕಾರಿದೆ, ನಮ್ಮದು ಮಾತ್ರ ಕಾರಿಲ್ಲ ಅಂತ ಇಬ್ಬರು ಫೀಲ್ ಆಗ್ತಾಯಿದ್ರು. ಸೊ ಅವ್ರಿಗೋಸ್ಕರನಾದರೂ ತೊಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ನೋಡಿ, ನಮ್ಮ ಕಾರ್ ರೆಡಿ ಇದೆ. ಸೊ ವೇದಿತಾಗಂತೂ ಎಷ್ಟು ಖುಷಿ ಆಯಿತು ಅಂತಂದರೆ ತುಂಬಾ ಖುಷಿ ಪಟ್ಲು. ಸೊ ಮಕ್ಕಳು ಖುಷಿ ತುಂಬ ಇಂಪಾರ್ಟೆಂಟ್ ಅಲ್ವಾ? ನಮ್ದೇನೇ ಕಷ್ಟ ಇದ್ದರೂ ಮಕ್ಳುಗಳು ಖುಷಿಯಾಗಿರಬೇಕು. ಬಂದಿದ ತಕ್ಷಣವೇ ಅವಳೇ ಹತ್ತಿ, ಸೊ ನನ್ನ ಕಾರು ನನ್ನ ಕಾರು ಅಂತೇಳ್ಬಿಟ್ಟು ಒಳಗಡೆ ಅವಳೇ ಫಸ್ಟ್ ಕೂತ್ಕೊಂಡು ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತೇಳ್ಬಿಟ್ಟು ಒಳಗಂತೂ ತುಂಬಾ ಖುಷಿಯಾಗಿದೆ. ಸೊ ನಮಗಿನ ಖುಷಿ ಮಕ್ಕಳಿಗೆ. ಸೊ ಇದೇ ಥರ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಡ್ರೀಮ್, ಒಂದು ಸ್ವಂತ ಮನೆ ಕಟ್ಟಿ ಕಾರ್ ತೊಗೊಳ್ಬೇಕು. ಸೊ ಮಕ್ಕಳನ್ನ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಲಿಕ್ಕೆ ತುಂಬ ಕಂಫರ್ಟಾಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನಾವು ಹೊಸ್ದಾಗಿ ಪರ್ಚೇಸ್ ಮಾಡಿರೋ ಕಾರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಹಾಕುವಂಥ ವಿಡಿಯೋಸ್ ಎಲ್ಲ ನೋಡಿ. ನಾನು ಮಾಡ್ತಾ ಇರೋದು ಜ್ಯುವೆಲರೀಸ್ ರಿಲೇಟೆಡ್ ವಿಡಿಯೋಸು ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗೇನೇ ಹೆಲ್ತ್ ಟಿಪ್ಸ್ ಕೂಡ ಕೊಡ್ತಾ ಇರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದು ನಮ್ಮದು ಡ್ರೀಮ್ ಕಾರ್ ಅಂತಲೇ ಹೇಳ್ಬೋದು. ಸೊ ಅವ್ರಿಗಿನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಅಷ್ಟು ಡ್ರೈವಿಂಗ್ ಹೋಗ್ತಾಯಿದ್ರು. ಈಗ ಡ್ರೈವಿಂಗ್ ಕಲ್ತಿರೋದು, ಅವ್ರಿಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಫಸ್ಟು ಟ್ರೈ ಮಾಡಲಿಕ್ಕೆ ಅಂತ ಕೂತಿದ್ದಾರೆ. ಹಂಗೋ ಹಿಂಗೋ ಮಾಡಿ ಹೆಂಗೋ ಕಾರ್ ಓಡಿಸ್ಕೊಂಡು ಬಂದರು. ಸೊ ಇದು ನಮ್ಮದು ಕಾರಿಂದು ಕತೆ.